ಗಂಗಾ, ಏ ಗಂಗಾ,
ಬಂದೆ. ಯಾಕೆ ಮಾವ?
ಗಂಗಾ, ಅಣ್ಣ ಎಲ್ಲಿ ಹೋಗಿದ್ದಾನೆ?
ಅವರು ಎತ್ತಿನ ಮೈ ತೊಳೆದುಕೊಂಡು ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಯಾಕೆ, ಏನಾದ್ರೂ ಕೆಲಸವಿತ್ತೇನು?
ಇಲ್ಲ ಗಂಗಾ, ಸಾಕಷ್ಟು ಕಲಿತು ನಿರುದ್ಯೋಗಿಯಾಗಿ ಊರಲ್ಲಿ ಕಾಲೇ ತಿರುಗಾಡೋದಕ್ಕಿಂತ ಯಾವ್ದಾದರೂ ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಹುಡ್ಕೊಂಡು ಬರ್ತೇನೆ ಅಂತ ಹೋಗ್ಬೇಕಾಯ್ತು, ಅದಕ್ಕೆ ಕೇಳಿದೆ.
ಹುಬ್ಬಳ್ಳಿಗೆ ಅಂದ್ರೆ?
ಗಂಗಾ, ನಿರುದ್ಯೋಗಿಯಾಗಿ ಊರಲ್ಲಿ ಕಾಲೇ ತಿರುಗಾಡೋದಕ್ಕಿಂತ ಯಾವ್ದಾದ್ರು ಕಂಪನಿಯಲ್ಲಿ ಕೆಲಸ ಹುಡ್ಕೊಂಡ್ ಬರ್ತೀನಿ ಅಂತ ನನಗೆ ನಿನ್ನೆ ರಾತ್ರಿನೇ ಹೇಳಿದೆ. ಅದಕ್ಕೆ ಬೇಗ ಹೋದರೆ ಒಳ್ಳೆಯದಿತ್ತು.
ಹೌದಾ? ಹಾಗಾದ್ರೆ ಎಷ್ಟು ದಿವಸ ಅಂತ ಹೋಗ್ತೀಯ ಮಾವ? ಯಾವಾಗ ಬರ್ತೀಯ?
ಏ ಹುಚ್ಚಿ, ಯಾಕೆ ಸಿಟಿಯಲ್ಲಿ ಜೀವಿಸಿದರೆ ಎಲ್ಲಿ ನನ್ನ ಮಾವ ನನ್ನನ್ನು ಮರೆತು ಕಲಿತ ಹೆಣ್ಣಿನ ಕೈ ಹಿಡಿತಾನೆಂಬ ಭಯವೇ?
ಹಂಗೇನಿಲ್ಲ.
ಏ ಕಳ್ಳಿ, ನಿನ್ನ ಮನಸ್ಸಿನ ವೇದನೆ ನನಗೆ ಅರ್ಥವಾಗುತ್ತದೆ. ಗಂಗಾ, ಅಪ್ಪಟ ಚಿನ್ನದಂತಿರೋ ನಿನ್ನಂತ ಮುದ್ದಾದ ಸೋದರಿ ಸೊಸೆಯನ್ನು ಮರೆತು ಬೇರೆಯವಳು ಯಾವಳು ಬರುತ್ತಾಳೆ ನನ್ನ ಹೆಂಡತಿಯಾಗಿ, ಅದು ಎಂದಿಗೂ ನನ್ನ ಭಾವನದಲ್ಲಿ ಮೂಡೋದಿಲ್ಲ. ಇದು ನನ್ನ ಹೆತ್ತವರಾಣೆಗೂ ಸತ್ಯ. ಈ ಮಾತನ್ನು ನಂಬು. ನೀನೇನು ಆ ವಿಷಯದ ಬಗ್ಗೆ ಚಿಂತೆ ಮಾಡಬೇಡ, ಅರ್ಥವಾಯ್ತೇನೆ?
ಆಯ್ತು ಬಿಡಿ.
ಗಂಗಾ, ಮುಖ ಸಪ್ಪಾಗಿದೆಯಲ್ಲ, ಯಾವಾಗಲೂ ಸದಾ ಅರಳಿದ ಹೂವಿನಂತಿರಬೇಕು. ಬಾ ಗಂಗಾ, ನಮ್ಮಿಬ್ಬರು ಮಿಲನಕ್ಕೆ ಶುಭ ಹಾರೈಸಬೇಕೆಂದು ಆ ಸೂರ್ಯಚಂದ್ರರು ನಮ್ಮ ದಾರಿ ಕಾಯುತ್ತಿದ್ದಾರೆ. ಬೇಗ ಮುಗಿಲೆ ಮಲ್ಲಿಗೆ ಆಗಿ ನಿನ್ನ ಮಾವನ ಮನತನಿಸು.
ನೆನಪು ಮಾಡಿಕೊಳ್ಳುವಷ್ಟರಲ್ಲಿ ದೊಡ್ಡ ಬಾವ ಅಣ್ಣ ಈ ಕಡೆನೇ ಬಂದ.
ಗಂಗವ್ವ, ನಿಮ್ಮ ಮಾವ ಹುಬ್ಬಳ್ಳಿಗೆ ಹೊಂಟ್ ನಿಂತಾನ. ಶ್ರೀಕಾಂತ್, ಇದೊಂದು ಎತ್ತು ತೆಗೆದುಕೊಂಡು ಹೋಗಿ ಎತ್ತೆಲ್ಲ ಕಟ್ಟಿ ಮೇವು ಹಾಕ್ಬೇಡ, ಶೇಂಗಾ ದೊಡ್ಡ ಹಾಕ್ಬಿಡು.
ಅಣ್ಣ, ನಾ ಇನ್ನು ಹೋಗಿ ಬರ್ಲಿ, ಹೊತ್ತು ಬಾಳ ಆಯ್ತು.
ಚಂದ್ರು, ನಿನಗೆ ಕೆಲಸ ಸಿಕ್ತಂದ್ರೆ ನನಗ ದೋಡ ತುದಿಸು.
ಹೋಗಪ್ಪ, ಆದ್ರೆ ನಮಗೆ ಹೋಗಪ್ಪ, ಆದ್ರೆ
ಅಣ್ಣ, ನನಗೆ ಟೈಮ್ ಬಾಳ ಆಗಿದೆ, ನಾ ಇನ್ನು ಹೋಗಿ ಬರ್ತೇನೆ.
ಹೋಗಪ್ಪ, ನಮಗೆ ಹೇಳಿದಿ ಪಾಪ ಗಂಗೋಘಾಟ್ ಹೇಳಿ ಹೋಗು.
ಆಕಿಗೆ ಆಗಲೇ ಹೇಳಿನಲ್ಲ.
ತಂಗಿ, ಹೊಟ್ಟೆ ಹಸಿವಾಯಿತು, ಊಟಕ್ಕೆ ಕೊಡಬಾರದಾ?
ನಡೀರಂಗಾದ್ರೆ.
ನಮಸ್ಕಾರ ಯಪ್ಪ ಸಾವುಕಾರ, ಹೇಳಿದ್ರೆ ನಾವು ಬರುತ್ತಿದ್ದೇವೆ ಇಲ್ಲಿ ಮಠ ಅಂದ್ರೆ.
ಅದೇಗೆ ಸಾಧ್ಯ? ಸಾಲ ಬೇಕಾದಾಗ ಸಂಕಟದ ಸರೋವರವನ್ನೇ ತಂದು ನನ್ನಂತ ಶ್ರೀಮಂತರ ಕಾಲಡಿಯಲ್ಲಿಟ್ಟು ನಿಮ್ಮ ಕಾರ್ಯ ಸಾಧಿಸಿಕೊಂಡ ಮೇಲೆ ಅದೇಗೆ ಅರಿವಾಗುತ್ತದೆ ಓ ನಿಮ್ಮಂತವರಿಗೆ?
ಸಾವುಕಾರ್ರೆ, ಏನು ಹೇಳುತ್ತೀರಿ ಸಾವುಕಾರ್ರೆ?
ಹೇಳುವುದೇನು ವಿರೂಪಾಕ್ಷಿ ಎಂದು ನನಗೆ ಬಡ್ಡಿ ಸಮೇತ ಹಣ ಬೇಕು. ಏನೇ ಪರಿಸ್ಥಿತಿ ಇದ್ದರೂ ನಾನು ನಾಳೆ ಬ್ಯಾಂಕಿಗೆ ಹಣ ತುಂಬಬೇಕು. ಅದಕ್ಕೋಸ್ಕರ ಇಂದು ನೀ ಹಣ ಕೊಡಬೇಕು.
ಸಾವುಕಾರ್ರೆ, ಈ ವರ್ಷ ಮಳೆ ಇಲ್ಲದೆ ಬೆಳೆ ಬಂದಿಲ್ಲ. ಹೊಟ್ಟೆ ತುಂಬಿಸಿಕೊಳ್ಳುವುದು ಕಠಿಣವಾಗಿರುವಾಗ ನಿಮ್ಮ ಹಣವನ್ನು ಎಲ್ಲಿಂದ ಕೊಡಲಿ ಸಾವುಕಾರ?
ನಾನೇಗೆ ಕೊಡಲಿ? ಲೇ ಬಡವ, ತೆಗೆದುಕೊಂಡವನಿಗೆ ಕೊಡುವುದು ತಿಳಿಯದಿದ್ದರೆ ಕೊಟ್ಟವನಿಗೆ ಹೇಗೆ ತೆಗೆದುಕೊಳ್ಳಬೇಕೆಂಬುದು ಚೆನ್ನಾಗಿ ಗೊತ್ತಿದೆ.
ಶ್ರೀಮಂತರೇ, ಇಷ್ಟು ದಿವಸ ತಡ್ಕೊಂಡಿದ್ದೀರಿ, ಇನ್ನೊಂದಿಷ್ಟು ದಿವಸ ತಡ್ಕೋರಿಯಪ್ಪ.
ನೋಡು, ಬ್ಯಾಂಕಿನವರು ನಮ್ಮಪ್ಪನ ಮನೆಯವರಲ್ಲ, ನಿಮ್ಮಪ್ಪನ ಮನೆಯವರು ಅಲ್ಲ. ಏನೇ ಪರಿಸ್ಥಿತಿ ಇದ್ದರೂ ನಾನು ನಾಳೆ ಬ್ಯಾಂಕಿಗೆ ಹಣ ತುಂಬಬೇಕು. ಅದಕ್ಕೋಸ್ಕರ ಎಂದು ನೀವು ಹಣ ಕೊಡಬೇಕು.
ಸಾವುಕಾರ್ರಿ, ಹಿಂದೆ ಬೇಕಂದ್ರೆ ಹೆಂಗ ಕೊಡ್ಬೇಕ್ರಿ ಅಪ್ಪ? ನಮ್ಮನ್ನು ಕೊಂದ್ರು ನಮ್ಮ ಹತ್ರ ದುಡ್ಡಿಲ್ಲ.
ಕೊಳ್ಳೋದು ಕೊನೆಯದಾಗಿ ಹೇಳ್ತೀನಿ, ಹಣ ಕೊಡು.
ಸಾವುಕಾರ್ರಿ, ನಮ್ಮನ್ನು ಎಲ್ಲರ ಜೀತಕ್ಕಿಟ್ಟು ಹಣ ಸಿದಿಕೊಳ್ಳಿ. ಪಾಪ ಸಾಲ ಕೊಟ್ಟವ್ರದು ನಿಮ್ಮದು ತಪ್ಪಲ್ಲ, ತಪ್ಪು ನಮ್ಮದೈತಿ ಸಾವುಕಾರ್ರೆ, ತಪ್ಪು ನಮ್ಮದೈತಿ.
ಅಳಬೇಡಿ ಮಾವ, ಅಳಬೇಡಿ. ನೋಡಿ, ಎಲ್ಲರನ್ನು ಕಾಪಾಡೋದಕ್ಕೆ ಆ ದೇವರಿದ್ದಾನೆ. ಅಂದ್ಮೇಲೆ ಯಾಕೆ ಈ ರೀತಿ ಚಿಂತೆ ಮಾಡ್ತೀರಾ? ನೋಡಿ ಮಾವ, ಬೇರೆ ಯಾರ ಹತ್ತಿರ ಆದ್ರೂ ಹೋಗಿ ಸಾಲ ಮಾಡಿ ಅದನ್ನು ತೆಗೆದುಕೊಂಡು ಮಾತ್ರ ಇವರ ಸಾಲವನ್ನು ತೀರಿಸಿ ಬಿಡಿ ಮಾವ.
ಈ ಗಂಗೆಯ ಕಂಗಳನ್ನು ನೋಡಿ 3 ವರ್ಷಗಳಿಂದ ನನ್ನ ನಾಡಿ ಮಿಡಿಯುತ್ತಿದೆ ಗಂಗಾ ಎಂದು. ಹೇಗಾದರೂ ಮಾಡಿ ಗಂಗೆನ ಎದೆ ಅಂಗಳದಲ್ಲಿ ಬಿದ್ದು ಹೊರಳಾಡಿ ಕಾಮ ಕ್ರೀಡೆ ಆಡಬೇಕು. ವಿರೂಪಾಕ್ಷಿ, ಬೇಗ ಕೊಡು.
ಯಪ್ಪ ಸಾವುಕಾರ್ರೆ, ನನ್ನ ಪರೀಕ್ಷೆ ಮಾಡ್ತೀರೇನಪ್ಪ?
ಲೇ ವಿರೂಪಾಕ್ಷಿ,
ಏ ಸಾಹುಕಾರ, ಮರ್ಯಾದೆಯಿಂದ ಮಾತಾಡು, ಇಲ್ಲದಿದ್ದರೆ ನಿನ್ನ ಕತ್ತರಿಸಿ ಬಿಡುತ್ತೇನೆ ಮಗನೇ, ಎತ್ತರ.
ಲೇ ವಿರೂಪಾಕ್ಷಿ, ಒಂದ್ ಹೊತ್ತಿನ ತುತ್ತಿಗೂ ಗತಿ ಇಲ್ಲದ ನಾಯಿ ನೀನು ನನಗೆ ಮರ್ಯಾದೆ ಪಾಠ ಕಲಿಸ್ತೀಯಲ್ಲಿ. ಎಂದು ನೀವು ಹಣ ಕೊಟ್ರೆ ಸರಿ, ಏನಾದೆತ್ತರ ಒದ್ದು ವಸೂಲಿ ಮಾಡ್ತೀನಿ ಮಕ್ಕಳೇ.
ಸಾಹುಕಾರ್ರೆ, ತಿಳಿಗಡಿ ಹುಡುಗ ಮಾತನಾಡನೊಂದು ತಪ್ಪು ತಿಳಿಯಬೇಡರಿ. ಅವನ ಸಂಬಂಧ ನಿಮ್ಮ ಕಾಲಿಗೆ ಬಿದ್ದು ಕ್ಷಮೆ ಕೇಳುತ್ತೇನೆ ಸಾಹುಕಾರ್ರೆ.
ಮಾವ,
ಲೇ, ಹತ್ತು ಕರೆದರೆ ಬಿಟ್ಟು ಹೋಗುತ್ತಾನೆಂದು ತಿಳಿದಿದ್ವೇನು ಮಗನೇ? ಹಣ ಕೊಡು, ಇರದಿದ್ರೆ ಇಲ್ಲಿ ಸಹಿ ಮಾಡು.
ಅಲ್ಲಿ ಯಾಕೆ ಸಹಿ ಮಾಡ್ಬೇಕ್ರಿ ಅಪ್ಪ?
ನೋಡು, ನನ್ನ ಹಣಕ್ಕೆ ಆಧಾರ ನಿನ್ನ ಹೊಲ ಮನೆ. ನೀನು ನನ್ನ ಬಡ್ಡಿ ಸಮೇತ ಹಣ ಕೊಟ್ಟ ಮೇಲೆ ಎಲ್ಲವೂ ನಿನ್ನದು. ಅಲ್ಲೇ ತನಕ ನಿನ್ನ ಸರ್ವಾಸ್ತಿಯು ನನ್ನದು.
ಸಾಹುಕಾರ, ಇರುವುದೊಂದು ಗೇಣು ಮನೆ, 4 ಎಕರೆ ಜಮೀನು. ನೀವು ತೆಗೆದುಕೊಂಡರೆ ನಾವು ಬದುಕುವುದು ಹೇಗಪ್ಪ?
ನೋಡು, ತಮ್ಮನ ವಿದ್ಯಾಭ್ಯಾಸಕ್ಕೆಂದು ಸಿಕ್ಕಾಪಟ್ಟೆ ಸಾಲ ಮಾಡಿದೆಯಲ್ಲಲೇ, ನಿನ್ನ ತಮ್ಮನು ಕಲಿತು ವಿದ್ಯಾವಂತನಾದ. ಏ, ಅವನು ಎಲ್ಲಾದರೂ ಹೋಟೆಲ್ನಲ್ಲಿ ಕಸ ಮುಸುರೆಯಲ್ಲಿ ತೊಳಿಲಿಕ್ಕೆ ಹಚ್ಚಿ ನನ್ನ ಹಣ ಕೊಟ್ಟು ನಿನ್ನ ಆಸ್ತಿ ನಾನೇ ಪಡೆ. ಇರದಿದ್ರೆ ಭಿಕ್ಷೆ ಪಾತ್ರೆ ಹಿಡಿಲೇ.
ಆ ಮಾತಾಡ್ಬೇಡ್ರಿ ಸಾವ್ಕಾರ್ರೆ. ಭಿಕ್ಷೆ ಬೇಡಕ್ಕೆ ನಾನ್ ನಮ್ಮ ರಕ್ತ ಸುಟ್ಟಿಲ್ಲ, ಕೈ ಕತ್ತರಿಸಿಲ್ಲ. ದುಡಿದು ತಿನ್ನಕ್ಕೆ ಆ ದೇವ್ರು ಗಟ್ಟಿ ಮುಟ್ಟಿ ದೇಹ ಕೊಟ್ಟಾನ. ಸ್ವಲ್ಪ ಧರ್ಮದಿಂದ ಮಾತಾಡ್ರಿ.
ಧರ್ಮ? ಏ, ಧರ್ಮ ಕರ್ಮದ ಅರ್ಥ ಗೊತ್ತಿಲ್ಲ ಮೂರ್ಖ. ನನಗೆ ಧರ್ಮದ ಪಾಠ ಕಲಿಸಲ್ಲಿ.
ಸಾಹುಕಾರ್ರೆ, ಮಂದಿ ಮುಂದೆ ನಮ್ಮ ಮಾನ ಮರ್ಯಾದೆ ಕಳಿಬೇಡ್ರಿಯಪ್ಪ.
ಇದೆಲ್ಲ ಬೇಡ, ಸುಮ್ಮನೆ ಸಹಿ ಮಾಡು.
ಆಯ್ತ್ರಿ, ಆದ್ರೆ ಮಾಡ್ತೀನಿ. ನಮ್ಮನ್ನು ಮನೆ ಬಿಟ್ಟು ಮಾತ್ರ ಹೊರಗೆ ಹಾಕಬೇಡ್ರಿ. ಹೆಂಗಾರ ಮಾಡಿ ದೌಡ ನಿಮ್ಮ ಸಾಲ ತೀರಿಸ್ತೀನಪ್ಪ.
ಅಳಬೇಡಿ ಮಾವ, ಅಳಬೇಡಿ.
ಕೆಟ್ಟವನನಿಸದಂತೆ ಕರುಣೇ ತೋರಿಸಿ ಈ ಗಂಗೆಯ ಮನವೊಲಿಸಿ ಅವಳ ಎದೆಯಂಗಳದಲ್ಲಿ ನಾ ಬಿದ್ದು ಹೊರಳಾಡಬೇಕು. ಆಯ್ತು ವಿರೂಪಾಕ್ಷಿ, ಸಹಿ ಮಾಡು.
ಎಲ್ಲ ನಿಮ್ಮನೆ ಕೂಡೈತ್ರಿ ಅಪ್ಪ. ವಿರೂಪಾಕ್ಷನ್ ಕಾಪಾಡ್ತಿರೋ ಕೊಲ್ತಿರೋ ಎಲ್ಲಾ ನಿಮ್ಮನೆ ಕೂಡೈತೆ.
ವಿರೂಪಾಕ್ಷಿ, ಹಾವು ಹಾಲು ಕುಡಿದು ಕಚ್ಚಿ ವಿಷ ಕಾರುವುದು. ಅದು ಈ ಶ್ರೀಮಂತ ಹುಲಿ ನರವ್ಯಾಘ್ರ. ಆದಷ್ಟು ಬೇಗ ಬಡ್ಡಿ ಸಮೇತ ದುಡ್ಡಿನ ವ್ಯವಸ್ಥೆ ಮಾಡು. ನಾನಿನ್ನು ಬರುತ್ತೇನೆ.
ಮಾವ ದುಡುಕಬಾರದಾಗಿತ್ತು, ವಿಚಾರ ಮಾಡಿ ಸಹಿ ಮಾಡಬೇಕಾಗಿತ್ತು. ಯಾಕೋ ನನಗೆ ಸಂಶಯ ಬರಕತ್ತದ.
ಮತ್ತೇನು ಮಾಡುವುದಪ್ಪ, ಸತ್ಯವಂತರು ಕಾಪಾಡವ ಶ್ರೀ ಯಮನೂರೇಶ್ವರ ಅದಾನ. ಹಂಗೆಲ್ಲ ಸಂಶಯ ಪಟ್ಕೋಬಾರ್ದಪ್ಪ.
ಮಾವ, ಬಂದದ್ದು ಬರ್ಲಿ, ಮುಂದೆ ನೋಡಿದ್ರಾಯ್ತು. ಎಲ್ರು ಸೇರಿ ಒಟ್ಟಿಗೆ ಊಟ ಮಾಡೋಣ. ಬನ್ನಿ ಮಾವ, ಹೋಗೋಣ.
ಬಾ ಮಾವ, ಹಸು ಆಯ್ತು.
ನಡಿ.
ಮಧುರಕ್ಕೆ ಬದಲ ಹಚ್ಚಿಕೊಂಡು ಮನಸ್ಸಿನ ರಕ್ತ ಇಲ್ಲಾರ ಇರಲಿ ಎಲ್ಲಾರ ಇರಲಿ ಇರಬೇಕು.